ಇವಾಗ ತಮ್ಮ ತಮ್ಮ ಕನ್ನಡ ಓದಕ್ ಬರುತ್ತೋ ಇಲ್ಲ ಜೋರಾಗಿ ಓದಲ್ಲ. Trouble sir. Don't say lie. ಎಲ್ಲದಕ್ಕೂ ಇಲ್ಲ ಇಲ್ಲ, ಅವರಿಂದ ಆಗಲ್ಲ. ನೀವು ಇಲ್ಲ, ಅವ್ರು ನೀವು ಕೆಲಸ ನಮ್ಗೆ
ಅಂದ್ರೆ ಇನ್ಸಿಡೆಂಟ್ ಈ ಮೊಟ್ಟೆದು ಇಲ್ಲೇ ಆಗಿದ್ದು ಗಂಗಾವತಿ.
ಇಲ್ಲೇ ಮಟ್ಟ ಹಾಕಿದ್ದು ಒಂದು ನಲ್ವತ್ತು ಜನ ಮಕ್ಕಳಿಗೆ ಮೊಟ್ಟೆ ಹಾಕಿ ಎತ್ಕೊಂಡು ಹೋಗ್ಬಿಟ್ಲಲ್ಲ, ನಾ ಕೇಸ್ ಇಷ್ಟು ಮಾಡ್ದಲ್ಲ, ಜ್ಞಾಪಕ ಇದೆಯಾ? ಇವತ್ತು ಅದು ನೋಡಿದ್ರೆ ಹೊಟ್ಟೆ ಉರಿತದೆ ನನಗೆ. ಅವಳು ತೆಗೆದ್ಬಿಟ್ರೆ ಹಾಕಿ ಇಟ್ಟಿದಾರೆ ಅವಳನ್ನ, ಪ್ರಮೋಷನ್ ಕೊಟ್ರ.
ಅವರಿಗೆ ಹೋಗರ ಬರ್ಲಿ ಏನೋ ಬರ್ಲಿ.
ನೀವು you are not properly assisting us. ಸುಳ್ಳು ಪಳ್ಳಿ ಹೇಳ್ತೀರಾ? ಸುಳ್ಳು ಹೇಳೋಕೆ ಒಂದು ಇದಿರ್ಬೇಕು, ಓದಿ.
ಸತೀಶ್ ಅವರೇ, ಯಾರಿಗಾರ ಒಂದು ಹಾಕಿರಿ ಬಿಡಿ ಬೇಗ.
ಏ ಡಿ ಎಸ್ ಪಿಗಳೇ ಹೋಗಿ ನಮ್ಮನ್ನು ಹೋಗಿ. ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ? ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದ್ದಾರ?
ಬೇರೆ
ಯಾಕ್ರಿ?
ವಾಸ್ತು ಕ್ರಾಸ್ ಮಾಡ್ತಾರೆ.
ಹಾ, ಎಷ್ಟು ತಿಂಗಳು ಬಂದಿಲ್ಲ ಅವನು?
ಯಲಬುರ್ಗಾಗೆ ಡೆಪ್ಟೇಷನ್ ಕೊಟ್ಟಿದ್ದು ಸರ್.
ವೇಜ ಟೆಂಪರೇಚರ್ ಆರ್ಡರ್. ಹಾ,
ಅವರು ಅಲ್ಲಿ ಬಗೆಹರ ಆದ್ಮೇಲೆ ಸಂಜೆ ಬಂದಿದ್ದಾರೆ ಸರ್.
ಆರಾದ್ಮೇಲೆ ಯಾವಾಗ ಹೋಗ್ತೀವಿ? ಹೆಂಗೆ ಹೋಗಕ್ಕಾಗುತ್ತೆ? ಅಲ್ಲ, ಅವ್ರು ಹೆಂಗ್ ಹೋಗ್ತಾರೆ ಆರಾದ್ಮೇಲೆ? ಇದೊಂದು ಬರ್ಕೊಳ್ಳಿ, ಅದೊಂದು ನಿಮ್ಮ ಮೇಡಮ್ ಹೇಳಿ ಬರ್ಕೊಳ್ಳಿ. ನೀವು ಸೂಪರ್ವೈಸರ್ ಅಮ್ಮ, ಸೂಪರ್ವೈಸರ್ ಯಾರು?
ಈಗ ಸೂಪರ್ವೈಸರ್ಸ್ ತಾಲೂಕು ಆಫೀಸ್ನಾಗ ಇರ್ತಾರೆ ಸರ್.
ಯಾಕೆ?
ಆಲ್ ಸೂಪರ್ವೈಸರ್ಸ್ ಎಲ್ಲ ತಾಲೂಕು
Who is the head of this office? ಏನ್ ಮಾಡ್ತೀನಿ?
ಸರ್, ಒಂದು I C D S scheme ಇದೆ sir.
ಹಾ,
I C D S scheme ಅಲ್ಲಿ ನಾವು ಪೂರಕ ಪೌಷ್ಟಿಕಾಹಾರ ಆರು ಆರರಿಂದ ಆರು ವರ್ಷದ ಮಕ್ಕಳ.
ಹಾಸ್ಪಿಟಲ್ಗೆ ಹೋಗಿದ್ದೆ, ಸರಿಯಾದ ಆಹಾರ ಮಕ್ಕಳು ಬಿದ್ದಾವೆ.
ಮಾಡ್ಕೊಂತ ಹೋಗಿದೆ.
ಹಾಂ ಸರ್.
ಸರಿಯಾಗಿ ಫುಡ್ ಸಪ್ಲೈ ಇಲ್ಲದೆ ಮಕ್ಕಳ ಬಿದ್ದಾವೆ.
ಏ ಫಸ್ಟ್ ಬಿಲೋ ಸಿಕ್ಸ್ ಇಯರ್ಸ್ ಹೇಳಪ್ಪ ನೀನು.
ಬಿಲೋ ಸಿಕ್ಸ್ ಇಯರ್ಸ್. ಹಾಂ sir, below six years sir.
ಹಾ
ಹಾ,
ಅದು ಅಂಗನವಾಡಿ ಕೇಂದ್ರಗಳಲ್ಲಿ ಇರ್ತಕ್ಕಂಥ ಬಿಲೋ ಸಿಕ್ಸ್ ಇಯರ್ಸ್ ಮಕ್ಕಳುಗಳಿಗೆ ಸರ್, ನಾವು ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳುಗಳಿಗೆ ಪೂರಕ ಪೌಷ್ಟಿಕ ಆಹಾರನ ಮನೆಗಳಿಗೆ ವಿತರಣೆ ಮಾಡ್ತೀವಿ ಸರ್.
ಹಾ ಹಾ ಹೇಳು. ಎಷ್ಟು ಜನ ಗರ್ಭಿಣಿಯರಿದ್ದಾರೆ ಇಡೀ ಜಿಲ್ಲೆಯಲ್ಲಿ?
ಸರ್ ಅದು ಸರ್ ಜಿಲ್ಲೆ ಸರ್ ಗರ್ಭಿಣಿಯರು ಒಂದು ಹದಿಮೂರು ಸಾವಿರದ ಒಂಬೈನೂರ ಇಪ್ಪತ್ತು ಗರ್ಭಿಣಿಯರಿದ್ದಾರೆ ಸರ್.
ಗರ್ಭಿಣಿಯರ ಎಷ್ಟು ಜನ, ಬಾಣಂತಿಯರ ಎಷ್ಟು ಜನ?
ಮತ್ತೆ ಬಾಣಂತಿಯರು ಬಂದು ಸರ್
ಡಿಸ್ಟ್ರಿಕ್ಟ್ ಎಲ್ಲ ತಾಲೂಕಲ್ಲ.
ಡಿಸ್ಟಿಕ್ ಅಲ್ಲಿ ಸರ್ ಹನ್ನೊಂದು ಸಾವಿರದ ನೂರ ಮೂವತ್ತೆಂಟು.
ಹಾ, ಅವ್ರಿಗೆಲ್ಲ ತಲುಪ್ತಾ ಇದೆಯಾ?
ಹಾಂ ಸರ್,
ಆಗ್ತಾ ಇದೆ.
ಅಷ್ಟು ಜನದ ತಾಯಿ ಕಾರ್ಡ್ ಆಗಿದೆಯಾ?
ಆರೋಗ್ಯ ಇಲಾಖೆಯಿಂದ ಅದು ಕೊಟ್ಟಿದ್ದಾರೆ ಸರ್.
ಆರೋಗ್ಯ ಇಲಾಖೆಯಿಂದ
ಎಲ್ಲಿ ಕೊಡಿ
ಇದೆಯಾ?
ಆರೋಗ್ಯ ಇಲಾಖೆಯಿಂದ ಇಶ್ಯೂ ಆಗಿದೆ ಸರ್.
ತಾಯಿ ಕಾರ್ಡ್ ಇದ್ರೆ ನೀವು ಇದೆಲ್ಲ ಫುಡ್ ಎಲ್ಲ ಹೆಂಗ್ ಕೊಡ್ತೀರಾ?
ಇಲ್ಲ ಸರ್, ಅವ್ರದ್ದು ಅಂಗನವಾಡಿ ಸೆಂಟರ್ ಅವ್ರದ್ದು ರಿಜಿಸ್ಟ್ರೇಷನ್
sir. On what basis you supply food?
ಹಾ
ನಮ್ಮಲ್ಲಿ ಅವರು ಮೂರು ತಿಂಗಳ ಇದು ಮೆಡಿಕಲ್ ಇದು ಚೆಕಪ್ ಆದ್ಮೇಲೆ ಅವರು ಗರ್ಭಿಣಿ ಆದ ಆಗ್ಯಾ ಅಂತ ಗೊತ್ತಾಗ್ತದೆ ಸರ್.
ಹಾ ಈಗ
ನಾವು ನಮ್ಮಲ್ಲಿ
ತಾಯಿ ಕಾರ್ಡ್ ಮಾಡ್ಬೇಕಲ್ರಿ.
ಎಸ್ ಸರ್, ತಾಯಿ ಕಾರ್ಡ್ ಇಶ್ಯೂ ಆದ್ಮೇಲೆ ನಮ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊತೀವಿ ಸರ್.
ಎಲ್ಲಿ ಸಾಯಂಕಾಲ ನೀವು ಕಾಪಿ ಇಟ್ಕೋಬೇಕಲ್ಲ ಒಂದು.
ಸರ್ ಅದು ಅಂಗನವಾಡಿ ಸೆಂಟ್ರಲ್ ಲೆವೆಲಲ್ಲೇ ಅದನ್ನ ರಿಜಿಸ್ಟ್ರೇಷನ್ ಮಾಡ್ಕೊತಾರೆ ಸರ್ ಅಂಗನವಾಡಿ ಸೆಂಟರ್.
ಇವಾಗ ನಾವು ಹೋಗಿದ್ವಿ ಅಂಗನವಾಡಿ ಸೆಂಟ್ರಿಗೆ, ಎರಡು ಅಂಗನವಾಡಿಗೆ ಹೋಗಿದ್ವಿ ನಾವು.
ಹಾಂ ಸರ್.
ಅಲ್ಲಿರೋದು ಅಂಗನವಾಡಿ ಮಕ್ಕಳು ಇಪ್ಪತ್ತೈದು ಜನ ಲಿಸ್ಟ್ ನಿಮ್ಮವರೇ ಇದ್ರು,
ಹೌದು,
ಅವರೇ ಇದ್ರು. ಇದು ಇಲ್ಲಿ ತಾಲೂಕಲ್ಲಿ ಹೋಗ್ತಾ ಇದೆಯಾ ಬಾಳೆಂತಲ್ಲ ಹಂಗೆ ಯಾವ ಬಾಳೆಂತರು ದುಡ್ಡು ಕೊಡೋದು ತಾಲೂಕಲ್ಲಿ ಎಷ್ಟು ಕೊಡ್ತೀರಿ ಬಾಳೆಂತರು ತಿಂಗಳಿಗೆ?
ಬಾಣಂತಿಯರ್ದು ಹೆಂಗೆ?
ಒಂದು ಟ್ವೆಂಟಿ ಒನ್ ರುಪೀಸ್ ವರ್ತ್ ನಾವು ಅವ್ರಿಗೆ food items
ಸರ್ ಇವಾಗ
Total what is the value given one day?
twenty one rupees each beneficiary.
ಹಾ, ತಿಂಗಳಿಗೆ ಎಷ್ಟಾಯ್ತು?
ಇದು ನಮ್ಮದು ಒಂದು
ನಾನ್ನೂರು ರೂಪಾಯಿ ಆಯ್ತು.
ಮೊಟ್ಟೆ
twenty five days twenty five days twenty five days twenty five days
ಹಾ,
ಏ ಅಲ್ಲ ರೀ,
ತಿಂಗಳಿಗೆ ಎಷ್ಟು ರೀ?
twenty five days.
ಮೊಟ್ಟೆ ಎಲ್ಲ ಕೊಡ್ತೀರಲ್ರಿ, ಬರೀ ಟ್ವೆಂಟಿ ಒನ್ ರುಪೀಸ್ ಅಷ್ಟೇ ಆಗದ?
ಹೌದು ಸರ್, ಟ್ವೆಂಟಿ ಒನ್ ರುಪೀಸಲ್ಲಿ ನಾವು ಅನ್ನ ಸಾಂಬಾರು
ಬಿಡಿ, ತಿಂಗಳಿಗೆ ಎಷ್ಟು ಕೊಡ್ತೀರಾ?
twenty five days sir, twenty five eggs ಕೊಡ್ತೀವಿ
ಸರ್ ಗರ್ಭಿಣಿ ಮತ್ತು ಬಾಣಂತಿ ಇದೆ ಸರ್.
ನಾನು ಹೇಳ್ದೆ ಆನ್ಸರ್ ಮಾಡೋದ ನೀವು
ಎಸ್ ಸರ್, ಅಕ್ಕಿ ಬಂದು ಒಂದು ಕೆ ಜಿ ಸರ್, ಗೋಧಿ ಬಂದು ಏಳ್ನೂರ ಐವತ್ತು ಗ್ರಾಮ್.
ನೀವು ದುಡ್ಡು ಕೊಡಲ್ವಾ?
ದುಡ್ಡು ಕೊಡೋದು ಗರ್ಭಿಣಿ ಬಾಣಂತಿಗೆ ಅದು ಪಿ ಎಂ ಎಂ ವೈ ಪ್ರಧಾನಮಂತ್ರಿ ಮಾತೃವಂದನೆ ಯೋಜನೆಯಲ್ಲಿ ಕೊಡ್ತೀವಿ ಸರ್.
ಇದು ಆಯ್ತಪ್ಪ, ಈ ಮೊಟ್ಟೆ ಕೊಡ್ತೀರಾ, ಅವ್ರಿಗೆ ಅಕ್ಕಿ ಕೊಡ್ತೀರಾ ಅಂತ ಹೇಳ್ತೀರಲ್ಲ, ಇಷ್ಟೆಲ್ಲ ಗ್ರಾಮ್ಸ್ ಅಲ್ಲ, ಇಷ್ಟು ಕೊಟ್ಟಿದ್ದೀವಿ ಅಂತ what is acknowledgement?
ಹಾಂ ಸರ್.
ಏನಿಲ್ಲ, ನೀವು ಬರ್ಕೊಂಬರೋದು ಕೊಟ್ಟಿದ್ದೀವಿ ಅಂತ ಅಷ್ಟೇ.
ಇಲ್ಲ ಸರ್, ಅದು ಫಲಾನುಭವಿಗಳಿಗೆ ವಿತರಣೆ ಮಾಡಿ ಅವ್ರ
ಅವ್ರು ಕೊಟ್ಟಿದ್ದ ಸ್ಟೇಟ್ಮೆಂಟ್ ತಗೊಂಡ್ಬರ್ಬೇಕಲ್ಲ.
ಫಲಾನುಭವಿ ಐಡೆಂಟಿಫಿಕೇಶನ್ ಹೆಂಗ್ ಮಾಡ್ತೀಯಣ್ಣ? ತಾಯಿ ಕಾರ್ಡ್ ಇರುತ್ತಾ ಅಷ್ಟೇ ಒಂದೇ ಕ್ವೆಶನ್.
ಇರುತ್ತೆ ಸರ್, ಇರುತ್ತೆ ಸರ್. ಅದನ್ನ ತಗೊಂಡ್ರೆ ರಿಜಿಸ್ಟ್ರೇಷನ್.
ಏ ಅಣ್ಣ, ನಾನು ಅರ್ಥ ಆಗಲಿಲ್ಲ. ನೀನು ಗರ್ಭಿಣಿ ಹುಡುಗಿ ಅಂತ ನಾನು ನಿನಗೆ ಇಷ್ಟು ಕೊಡ್ತೀನಿ, ಇಷ್ಟು ಐಟಮು ಇಲ್ಲಿ ಹೇಳಿದೆಯಲ್ಲ, ಅಕ್ಕಿ ಒನ್ ತೌಸಂಡ್ ಗ್ರಾಮು, ಗೋಧಿ ಎರಡುನೂರ ಐವತ್ತು ಗ್ರಾಮು, ತೊಗರಿ ಬೇಳೆ ಆಳು ಮುಳ್ಳು ಇನ್ನೂರ ಐವತ್ತು ಗ್ರಾಮು, ಸಾಂಬಾರು ಮಸಾಲೆ ಇಪ್ಪತ್ತು ಸಾವಿರದ ಎಂಟುನೂರು ಗ್ರಾಮು.
ಹಾಂ ಸರ್. ಹಾಂ ಸರ್.
ನಿನಗೆ ನಾನು ಕೊಟ್ಟಿದ್ದಕ್ಕೆ ಏನು ದಾಖಲೆ
ಇಲ್ಲಿ ಅಂಗನವಾಡಿಯಲ್ಲಿ ಮೇಂಟೈನ್ ಮಾಡೋದು
ಅಂಗನವಾಡಿಯಲ್ಲಿ ಆ ಫಲಾನುಭವಿಯಿಂದ ರಿಜಿಸ್ಟ್ರೇಷನ್ ಅಲ್ಲಿ ರಿಜಿಸ್ಟರ್ ಅಲ್ಲಿ ಅಷ್ಟು ವಿತರಣೆ ಮಾಡಿ ಸೈನ್ ತಗೋತಾರೆ ಸರ್. ಬಾಲ ವಿಕಾಸ ಸಮಿತಿ ಅಂತ ಸರ್.
ಅಂದ್ರೆ ಅವ್ರು ಮಾಡಿದ್ರೆ ಒಪ್ಪತ್ತು, ನೀವ್ಯಾರು ಚೆಕ್ ಮಾಡಲ್ಲ.
ಇಲ್ಲ, ನಾವು ಚೆಕ್
ಸೂಪರ್ವೈಸರ್ಸ್ ಇರ್ತಾರೆ ಅವ್ರ ಮೇಲ್ಗಡೆ
ಏನು ಸೂಪರ್ ಇವತ್ತು ನಾನು ನೋಡಿದ್ವಲ್ಲ, ಇದ್ದಿದ್ದು ಹನ್ನೆರಡು ಜನ, ಇಪ್ಪತ್ತೈದು ಜನಕ್ಕೆ.
ಹನ್ನೆರಡು ಕೀ ಕೊಟ್ಟಿದಾರಂತೆ ಅವ್ರ ಕಾರ್ಪೊರೇಷನ್ ಅವರು. ಇವ್ರ ಹತ್ರ ಇದೆ ಅಂತೆ ಅಂಗನವಾಡಿದು ಕೀ ಹೊಸ ಹ್ಯಾಂಡ್ ಓವರ್ ಮಾಡಿದಾರಂತೆ, ಇವ್ರು ಇಲ್ಲ ಅಂತ ಹೇಳ್ತಾರ.
ಹಾ, ನೀ ಕೊಟ್ಬಿಟ್ಟ ಅಂತಂದ್ರೆ ಅಮ್ಮ ಕೈ ಕೊಟ್ಬಿಲ್ಲ ಅಂತ
ಅವ್ರು ಹೇಳಿದ್ರಲ್ರಿ ಕಾರ್ಪೊರೇಷನ್ ಅವರು, ಇಲ್ಲ ಇಲ್ಲ
ಹೇಳಿದಲ್ಲ
ಕಾರ್ಪೊರೇಷನ್ ಅವ್ರು ಹೇಳಿದ್ರಲ್ಲ.
ಕೊಟ್ಟಿದ್ರೆ ಆಕ್ಯುಪೈ ಮಾಡ್ತಾರೆ ಸರ್.
ಸರ್. ನೀವು ಆ ಪರ್ಟಿಕ್ಯುಲರ್ ಗರ್ಭಿಣಿ ಹೆಣ್ಮಗಳಿಗೆ ಇಷ್ಟು ಕೊಟ್ಟಿದ್ದೀವಿ ಅಂತಂದ್ರೆ ಒಂದು ತಿಂಗಳು ತಿಂಗಳು ಒಂದು ದಿನ ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸಲ ಇಷ್ಟು ನಾನು ಕೊಟ್ಟಿದ್ದೀವಿ ಅಂತ ಸೈನ್ ಹಾಕ್ಸ್ಬೇಕು.
ಸೈನ್ ಮಾಡ್ಕೊಡ್ತೀವಿ ರಿಜಿಸ್ಟರ್ ಸರ್
ಎಲ್ಲಿ
ಅಂಗನವಾಡಿಯಲ್ಲಿ ಮೇಂಟೈನ್ ಮಾಡ್ತಾರೆ.
ಏ ಹೇಳಪ್ಪ,
ಅಲ್ಲೋದ್ರೆ ಇಲ್ಲಿ, ಇಲ್ಲೋದ್ರೆ ಅಲ್ಲಿ, ಅವರು ಕಳ್ಳರು, ನೀವು ಕಳ್ಳರು.
ಇಲ್ಲೇ ಬಂದಿದ್ದಾರೆ ಅವರು, ಕಮಿಷನರ್ ಇಲ್ಲೇ ಬಂದಿದ್ದಾರೆ.
ಹ್ಯಾಂಡ್ ಓವರ್ ಆಗಿದೆ ಸರ್. ಕೀ ಆಲ್ರೆಡಿ ಕೊಟ್ಟಿದ್ದು ಸರ್.
ಆಲ್ರೆಡಿ ಆಡೋ ಕೀ ಆಗಿದೆ, ಅಯ್ಯಮ್ಮ ಕೊಟ್ಟಿಲ್ಲ ಅಂತ.
ಮೇಡಮ್ ಕೊಟ್ಟಿದ್ದು.
ಇಲ್ಲ ಏನ್ರಿ ಮುಂದೆನೆ ನೀವು ಆರ್ಗ್ಯುಮೆಂಟ್ ಮಾಡ್ತೀರಲ್ರಿ ಇಬ್ರು. ಹೋಗ್ಲಿ,
ಎಲ್ಲಿ ನೀವು ಹ್ಯಾಂಡ್ ಓವರ್ ರೆಕಾರ್ಡ್ ಇದೆ, ರೆಕಾರ್ಡ್ ಅವ್ರ record will be trouble sir. Don't say lie. ಎಲ್ಲದಕ್ಕೂ ಇಲ್ಲ ಇಲ್ಲ. ಆ ರೆಕಾರ್ಡ್ ಇದ್ರೆ ನಾಳೆ ಬೆಳಗ್ಗೆ ಓಪನ್ ಓಪನ್ ಆಗ್ಬೇಕ್ರಿ,
ನಾಳೆ ಬೆಳಿಗ್ಗೆ ಅಲ್ಲಿ ಶಿಫ್ಟ್ ಮಾಡಿಸ್ಬಿಡಿ.
ಶಿಫ್ಟ್ ಆಗ್ಬೇಕು ನಾಳೆ ಅಷ್ಟೇ. ನೀವು ಕೊಡ್ರಿ, ಕೀ ಕೊಡ್ತೀವಿ ಅಂತ. Hand over the position of building with key ಕೊಡಿ. ಅದಿಲ್ಲ ಅಂದ್ರೆ ನೀವು ಇದೆ ಅಂತಿಲ್ಲ, ಬರೀ ಕಥೆಗಳು ಹೇಳ್ತೀರ ಅಷ್ಟೇ. ಎಲ್ಲ ರೆಸ್ಪಾನ್ಸಿಬಿಲಿಟಿ
ಆ ರಿಜಿಸ್ಟ್ರೇಷನ್ ಮಾಡಿರೋ ಕೊಡ್ರಿ, ತಾಯಿ ಕಾರ್ಡ್ ತಗೊಂಡು ರಿಜಿಸ್ಟ್ರೇಷನ್
ಅವರಿಂದ ಆಗಲ್ಲ ಬಿಡಿ. ಒಬ್ಬ ಬರ್ಕೋ ನೋ, ಅವರು they are not giving proper assistance.
ಹಾ ಆಯ್ತು. ಅದು ಇದು ಒಂದೇ ಸ್ಕೀಮ್ ಇನ್ನು ಬೇರೆ ಸ್ಕೀಮ್ ಇದಾವೆ, ಇನ್ನು ಬೇಕಾದಷ್ಟು.
ಅಲ್ಲ ಸರ್, ಅವೆಲ್ಲ ರೆಕಾರ್ಡು ಅಲ್ಲಿ ಅಂಗನವಾಡಿಯಲ್ಲಿ ಮೇಂಟೈನ್.
ಆಯ್ತು ಅದು ಬಿಡಪ್ಪ. ನೆಕ್ಸ್ಟ್ ಆರು ವರ್ಷದ ಮಕ್ಳದ್ದು ಏನೋ ಹೇಳ್ತಿಲ್ಲ, ಅದು ಹೇಳು ಬೇಗ ಬೇಗ.
ಅದೆಲ್ಲ ತಂದ್ಕೊಡಿ. ನೀವು ಅಂಗನವಾಡಿಯಲ್ಲಿ ಇರೋದು ಎಲ್ಲ ತಂದ್ಕೊಡಿ ನಮಗೆ.
ಆರು ವರ್ಷದ ಮಕ್ಳದು
ಅಲ್ಲೋದ್ರೆ ನೀವು, ಇಲ್ಲೋದು ಅವ್ರಿಗೆ ಕೆಲಸ ನಮಗೆ.
ಅಂದ್ರೆ ಇನ್ಸಿಡೆಂಟ್ ಈ ಮೊಟ್ಟೆದು ಇಲ್ಲೇ ಆಗಿದ್ದು ಗಂಗಾವತಿ.
ಇಲ್ಲ ಮೊಟ್ಟೆ ಹಾಕಿದ್ದು ಒಂದು ನಲ್ವತ್ತು ಜನ ಮಕ್ಕಳಿಗೆ ಮೊಟ್ಟೆ ಹಾಕಿ ಎತ್ಕೊಂಡು ಹೋಗ್ಬಿಟ್ಲಲ್ಲ, ನಾನು ಕೇಸ್ ಇಷ್ಟು ಮಾಡ್ದಲ್ಲ, ಜ್ಞಾಪಕ ಇದೆಯಾ? ಇವತ್ತು ಅದು ನೋಡಿದ್ರೆ ಹೊಟ್ಟೆ ಉರಿತದೆ ನನಗೆ.
ಆಗೋದಿಲ್ಲಪ್ಪ.
ಅವಳು ತೆಗೆದ್ಬಿಟ್ರೆ ಹಂಗೆ ಇಟ್ಟಿದಾರೆ ಅವಳನ್ನ, ಪ್ರಮೋಷನ್ ಕೊಟ್ರ.
ಅವರಿಗೆ ಇಂಟಿಮೇಷನ್ ಕೊಡಿ, ಹೋಗರ ಬರ್ಲಿ ಏನೋ ಬರ್ಲಿ.
ಇಲ್ಲ ಸರ್, ತೆಗ್ದಿದ್ದಾರೆ ಸರ್.
ಸುಮ್ಮನೆ ಗೊತ್ತಲ್ಲ.
ಸ್ಟೇ ಹೋಗೈತಲ್ಲ.
ನೀವು ಕೊಡಿ, ನೀವು you are not properly assisting us. ಸುಮ್ಮನೆ ತಗೋ ಅಮ್ಮ,
ಯಾವ್ದು ಎಬೋ ಸಿಕ್ಸ್ಟಿ ಇಯರ್ಸ್ ಹೆಂಗ್
ಇದು ಪ್ರಿಂಟ್ಔಟ್ ತಗೊಳ್ರಿ, ಜೆರಾಕ್ಸ್ ಕೊಡ್ರಿ. ಇದು
ಸ್ಟೇ ಹೋಗಿದ್ದಾರೆ.
ಅದಾಯ್ತು ಬಿಟ್ಬಿಡು ಈಗ. ನೆಕ್ಸ್ಟ್ ಹೇಳು.
ಬಿಲೋ ಸಿಕ್ಸ್ ಇಯರ್ಸ್
ಎಬೋ ಸಿಕ್ಸ್ಟಿ ಇಯರ್ಸ್
ಹೇಳಿ, ನಿನ್ನ ಹೆಸರೇನು?
ಮನೆ ಬಂದಿಲ್ಲ ಅಷ್ಟೇ.
ನಾನು ನಿನ್ನ ಹೆಸರೇನು?
ಸ್ಟೇ ವ್ಯಾಲಿಡಿಟಿ ಸಿಕ್ಸ್ ಮಂತ್ ಮುಗೀತದ.
ಏನಾಗಿದೆಯಾ? ಪ್ರೋಗ್ರಾಮ್ ಆಫೀಸರು ಕರೆಕ್ಟ್ ಮಾಹಿತಿ ಕೊಡ್ಬೇಕು, ಡ್ರಾಮಾ ಮಾಡಂಗಿಲ್ಲ ಅವ್ರ ಮೇಲೆ, ನಿಮ್ಮ ಮೇಲೆ ಅವ್ರ ಮೇಲೆ.
ಇಲ್ಲ ಸರ್, ನಮಗೆ ಬಿಲೋ ಸಿಕ್ಸ್ ಇಯರ್ಸ್ ಕೊಡ್ತೀವಿ ಎಲ್ಲ.
ಇದು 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 ಡೀಟೇಲ್ ಕೊಡು.
ಎಬೋ ಸಿಕ್ಸ್
ಏಯ್ ಒಂದು ನಿಮಿಷ, ನೀವು ಕೊಡ್ಬೇಕು ಅವ್ರು ಕೊಡ್ಬೇಕು ಹೇಳು. ಅವರೇ ಕೊಡ್ಬೇಕು. ಎಂಟೈರ್ ಡಿಸ್ಟಿಕ್ಕಲ್ಲಿ ಎಷ್ಟು ಜನ ಗರ್ಭಿಣಿ ಇದ್ದಾರೆ, ಬಾಲಂತ ಎಷ್ಟು ಜನ ಇದ್ದಾರೆ, ಎಷ್ಟು ಅಂಗನವಾಡಿ ಹೋಗ್ತಾ ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ತಿಂಗಳಿಗೆ, ನನ್ಗೆ ಲಿಸ್ಟ್ ಕೊಡಿ. ಬರ್ಕೊಂಬ ಅದೆಲ್ಲ.
ಮತ್ತೆ ಅವರು ಡೊಮೆಸ್ಟಿಕ್ ವೈಲೆನ್ಸ್ ಅಡಿಯಲ್ಲಿ ಯಾರು ನೋಡಿದ್ರಿ? Domestic violence P V act ಅಲ್ಲಿ
T V act.
ನೀವೇ.
ಬರ್ತಾ?
C D P Os report ಕೊಡ್ತಾರೆ ಸರ್.
ಹಾ,
ಹಾ,
ಅಂದ್ರೆ ನಮಗೆ
ಈಗ ಎಷ್ಟು ಮೇಂಟೆನೆನ್ಸ್ ಬಾಕಿ ಇದೆ ನೀವು ಕೊಟ್ಟಂತದ್ದು ಅವ್ರ ಕಡೆಯಿಂದ? ಏನ್ ರಿಕವರಿಗೆ ಏನ್ ಆಕ್ಷನ್ ತಗೊಂಡಿದ್ದೀರಾ?
ಮೇಂಟೆನೆನ್ಸ್
ಅವ್ರಿಗೆ ಎಷ್ಟು ಜನ ಕೇಸ್ ಇದೆ, ಎಷ್ಟು ಜನ ಹೊರಗಡೆ ಇದ್ದಾರೆ, ಮನೆ ವ್ಯವಸ್ಥೆ ಮಾಡಿದೀರಾ ಕೋರ್ಟ್ ಆರ್ಡರ್ ಪ್ರಕಾರ?
ಕೋರ್ಟ್ ಆರ್ಡರ್ ಪ್ರಕಾರ ಈ ತಿಂಗಳದ ಒಂದು ನಿವಾಸದ ಆದೇಶ ಮತ್ತೆ ಆರ್ಥಿಕ ಪರಿಹಾರದ ಒಂದು ಆದೇಶ ಆಗಿದೆ ಸರ್.
ಮಿಕ್ಕಿದ್ದು
ಇನ್ನು ಏಳಷ್ಟು ಪೆಂಡಿಂಗ್ ಇದಾವೆ ಸರ್.
ಯಾವಾಗ ಮಾಡೋದು?
ಅವಕ್ಕೆ ಹಿಯರಿಂಗ್ ಡೇಟ್ ಕೊಟ್ಟಿದ್ದಾರೆ. ಈಗ ನವೆಂಬರ್ ಅಲ್ಲಿ ಒಂದು ಐದಕ್ಕೆ ಕೊಟ್ಟಿದ್ದಾರೆ ಹಿಯರಿಂಗ್ ಡೇಟ್.
ಹಾ,
ಅಲ್ಲ ರೀ, ಪ್ರೊಡಕ್ಷನ್ ಆಫೀಸರ್ಗೆ ಅಂತ ಡೈರೆಕ್ಷನ್ ಕೊಟ್ಟು ಕೋರ್ಟ್ ನೀವು ಮಾಡ್ಬೇಕಲ್ಲ, ಹೋಗಿ ಇಂಪ್ಲಿಮೆಂಟ್ ಮಾಡ್ಬೇಕಲ್ಲ.
ಅದನ್ನ ನಾವು ಅಂದ್ರೆ ಹಿಯರಿಂಗ್ ಆಗ್ತಾ ಇದಾವೆ ಸರ್, ಕಂಟಿನ್ಯೂ ಇದಾವೆ. ಮತ್ತೆ ಈ ವರ್ಷದ ಇನ್ನೂ ಒಂದು ಏಳು ಪೆಂಡಿಂಗ್ ಇದಾವೆ ಸರ್, ಒಂಬತ್ತು ಇತ್ತು. ಅದರಲ್ಲಿ ಲಾಸ್ಟ್ ಮಂತ್ ಒಂದು ಡಿಸ್ಕೋ ಆಯ್ತು.
ನೀವ್ ಇನ್ನೊಂದ್ಸಲ ಹಿಯರಿಂಗ್ ಏನ್ರಿ ಕಳಿಸ್ತೀರಾ?
ನಾವು ಕೋರ್ಟ್ ಅಲ್ಲಿ ಆಗಿದೆ, ಡಿ ಐ ಕೊಟ್ಟಿದ್ದಾರೆ sir. C D P
court ಅಲ್ಲಿ ಕೊಟ್ಟಿರ್ತಾರೆ, ಡೈರೆಕ್ಷನ್ ಕೊಟ್ಟಿರ್ತಾರೆ ನಿಮ್ಗೆ.
D I ಸಲ್ಲಿಸಿರ್ತಾರೆ ಅದರಲ್ಲಿ.
ಇವಾಗ ಕೋರ್ಟ್ ಡೈರೆಕ್ಷನ್ ಎಲ್ಲ ಫಾಲೋ ಮಾಡಿದ್ದೀರಾ? ಯಾವ್ದು ಪೆಂಡಿಂಗ್ ಇಲ್ಲ ಕೋರ್ಟ್ ಡೈರೆಕ್ಷನ್?
ಹೇಗೆ
ಹಾಂ ಸರ್.
ನೀವು ಅದನ್ನ ಕೊಡಿ ಸರ್.
ಮಾಡಿ
ಸರ್, ನಿಮ್ಗೆ ಏನೇನು ಸ್ಕೀಮ್ ಇದೆಯೋ ಒಂದು ವರ್ಷದ ಏನೇನು ಮಾಡ್ದೆಲ್ಲ ಕೊಡಿ. ನಾಳೆ ಬೆಳಗ್ಗೆ ಕೊಡ್ಬೇಕು ನಮ್ಗೆ. ನಾನು ಕೇಸ್ ಲಿಸ್ಟ್ ಮಾಡ್ತಾ ಇದ್ದೀನಿ.
ಬಿಡ್ಬೇಕಿತ್ತು ನೀವು.
ಅಲ್ಲ,
ಈಗ ಸರ್ ಕರ್ಕೊಂಡ್ಬಂದಿರೋದೇ ಅದಕ್ಕೆ. ಈಗ ಇವೆಲ್ಲ ಏನು ವುಮೆನ್ ಅಂಡ್ ಚೈಲ್ಡ್ ಇವೆಲ್ಲ ನಿಮ್ ಡಿಪಾರ್ಟ್ಮೆಂಟ್ ಮಾಡಿದಾರ?
ಮೂವತ್ತೆಂಟು
ಅವ್ನು ಕರೀರಿ ಅವ್ನ ಡಿ ಡಿ.
ದಾಖಲೆ ಇದೆಯಲ್ಲ, ಏನ್ ಹೇಳ್ಬೇಕು ಇವಾಗ ನಿಮ್ಗೆ? ಓದ್ರಿ, ಸುಳ್ಳು ಪಳ್ಳಿ ಹೇಳ್ತೀರಾ? ಸುಳ್ಳು ಹೇಳೋಕೆ ಒಂದು ಇದಿರ್ಬೇಕು, ಓದಿ.
ಅಲ್ಲ, ನಾವು ಸಾಹೇಬ್ರು ಇಷ್ಟು ಹೇಳಿ ಬಂದು ಮಧ್ಯಾಹ್ನದಿಂದ ರಾತ್ರಿ ಆದ್ರೂ ನೀವು ವೆರಿಫೈ ಮಾಡಲ್ವಲ್ರಿ, ಇನ್ನೂ ವಾದ ಮಾಡ್ತೀರಾ ನೀವು?
ಇಲ್ಲ ಇಲ್ಲ ಇಲ್ಲ, ಬರೀ ಕತೆ ಹೇಳ್ತೀರಲ್ಲ ಅಮ್ಮ. ಅದು ಈ Naganuri commissioner has produced the record to show that already the center, Anganwadi center handed over to the concerned teacher on ಮೂವತ್ತು ಎಂಟು
Concern C D P
ಮೂವತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು.
August ಅಲ್ಲೇ ಮಾಡಿದ್ದಾರೆ, ಎರಡು ತಿಂಗಳಾಯ್ತು ಕರೆಕ್ಟ್ ಆಗಿ ನಾಳೆಗೆ.
ಬಟ್ the ನೀವು ಡಿ ಡಿ ಪಿ ನಾ
D D D D women and child
D D ಅಲ್ಲ, C D P C D P ಅವ್ರು ಏನು
D women child C D O denied, vehemently denied.
and C D O C D P O.
ಇವಾಗ ಏನು ಹೇಳ್ತೀರಿ? ಏನ್ ಹೇಳ್ತೀರಿ? ನೋಡಿಬಿಟ್ಟು ಆನ್ಸರ್ ಮಾಡ್ಬೇಕು. ಇಷ್ಟ ಬಂದಾಗ ಮಾಡಿದಾಗ ನೀವು, ನಾವು ಇದ್ದಾಗಲೇ ಹಿಂಗೆ ಮಾಡ್ತೀವಿ, ಇಲ್ದಾಗ ನೀವು ಇಷ್ಟ ಬಂದಾಗ ಮಾಡ್ತೀರಿ.
ಸಿ ಡಿ ಪಿ ಅವ್ರು ಏನು ಅಲ್ಲೇ ಮಾಡ್ತಾರೆ ಸರ್, ನಮ್ಮ ಕಡೆ ಏನಿಲ್ಲ.
ಅಲ್ಲ ರೀ, ಮಧ್ಯಾಹ್ನ ಹೇಳಿದ್ದು ವೆರಿಫೈ ಮಾಡ್ಬೇಕಿತ್ತು, ನೀವು ಆರ್ಗ್ಯುಮೆಂಟ್ ಮಾಡ್ತೀರಲ್ಲ ಈಗಲೂ ಸಾಹೇಬ್ರ ಹತ್ರ.
ಇವಾಗ ತಮ್ಮ ಕ ತಮ್ಮ ಕನ್ನಡ ಓದಕ್ ಬರುತ್ತೋ ಇಲ್ಲ ನಾನು ಜೋರಾಗಿ ಓದ್ಲಾ? ಓದಿದ್ದೀರಾ? ಸುಳ್ಳ ಕೇಳ್ತೀರಿ ಸರ್ ಜೀವನ ಮಾಡೋಕ್ಕೆ. ಅಟ್ಲೀಸ್ಟ್ ಸರ್ ಚೆಕ್ ಮಾಡ್ತಿದ್ದು ಹೇಳಲ್ಲ, ಇಲ್ಲ ಸರ್ ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ. ಇವಾಗ ಕೊಟ್ಟರು ಡಾಕ್ಯುಮೆಂಟ್ ಅವರು ಅವ್ರು ಬ್ಲಡ್ ಬಾಯ್ಲ್ ಆಯ್ತು ಕೊಟ್ಟರು, ನಿಮಗೆ ಬ್ಲಡ್ ಬಾಯ್ಲ್ ಆಗಲ್ಲ, ಬ್ಲಡ್ ಇದ್ದ ತಾನೆ ಒಳಗಡೆ.
ನಾಳೆ ಬೆಳಗ್ಗೆ ಅವ್ರು ಹೇಳಿ, ನೀವು ಹೋಗ್ತೀರಿ, ಅವ್ರು ಹೋಗ್ತಾರೆ, ಯಾರು ಹೋಗ್ತಾರೆ, ನಾಳೆ ಬೆಳಗ್ಗೆ ಇನಾಗ್ರೇಷನ್ ಆಗಬೇಕು. ನಮ್ಮವ್ರು ಯಾರೋ ಬೆಳಗ್ಗೆ ಹೇಳಿದ್ನಲ್ಲ ನಾನು, ನೀನು ಮೇಡಮ್ಮ ಆ ಎರಡು ಅಂಗನವಾಡಿ ಚೆಕ್ ಮಾ ಅದು ಮಕ್ಕಳು ಎಷ್ಟು ಜನ ಇದ್ದಾರೆ ಅಂತ.
ಸರ್ ಸರ್ ಮೇಡಮ್ ಸರ್. ಹೌದು ಸರ್.
ಅದೊಂದು ಇದು, ಆಮೇಲೆ ಅಲ್ಲಿ ಓಪನ್ ಹ್ಯಾಂಡ್ ಓವರ್ ಮೂರು ಮೂರು ನೋಡ್ಕೊಂಬ.
ನೈಟ್ ಎಲ್ಲ ರೆಡಿ ಮಾಡಿ, ಸಾಹೇಬ್ರ ಬರ್ತಾರೆ ಬಿಡಿ. ನೈಟ್ ಎಲ್ಲ ರೆಡಿ ಮಾಡಿ ಸರ್.
ಅದೊಂದು ಕಾಪಿ.